ನಮಸ್ತೆ, welcome back to Kushi vlogs. ಎಲ್ಲರೂ ಹೇಗಿದ್ದೀರಾ? ನಾನಂತೂ ಸೂಪರ್ ಆಗಿದ್ದೀನಿ ಅಂತ ಹೇಳ್ತಾ ಇವತ್ತಿನ ವ್ಲಾಗನ್ನು ಶುರು ಮಾಡ್ತಾ ಇದ್ದೀನಿ. ಸೊ ನಾ ಹಿಂದಿನ ವೀಡಿಯೋಕ್ಕೆ ನಾನು ನಿಮ್ಮೆಲ್ಲರ ಕಮೆಂಟ್ಗಳನ್ನು ನೋಡಿದಾಗ ನಂಗೆ ತುಂಬಾ ಖುಷಿಯಾಯಿತು. ಸಾಕಷ್ಟು ಜನ ಹೇಳ್ತಾ ಇದ್ರಿ ನಮಗೆ ಹಳ್ಳಿ ವ್ಲಾಗ್ಸ್ಗಳು ಇಷ್ಟ ಆಗುತ್ತೆ ಅಂತ ಹೇಳಿ. ನಿಮ್ಮೆಲ್ಲರ ಸಪೋರ್ಟ್ಗೆ thank you so much. ಹಾಗೆ ನಾವು ಅಮ್ಮನ ಮನೆಗೆ ಬಂದು ತಲುಪಿ ಆದಮೇಲೆ ನಾನು ವ್ಲಾಗ್ ಮುಗಿಸಿದ್ದೆ. ಹಿಂದಿನ ವೀಡಿಯೋ ನೋಡಿದರೆ ನಿಮ್ಗೆ ಗೊತ್ತಾಗಿರುತ್ತೆ. ಸೊ ಅಲ್ಲಿಂದ ಇವಾಗ ಮತ್ತೆ ಮುಂದುವರಿಸ್ತಾ ಇದ್ದೀನಿ. ಸಂಜೆ ಸಮಯ ಹೊರಗಡೆ ಕುತ್ಕೊಂಡು ಪ್ರಕೃತಿಯನ್ನು ನೋಡೋದಕ್ಕೆ ತುಂಬಾ ಖುಷಿ ಆಗುತ್ತೆ. ಅನಗಂಗಂತೂ ಒಂದು ದೊಡ್ಡ ಮಣ್ಣು ರಾಶಿ ಇತ್ತು ಆಟ ಆಡೋದಕ್ಕೆ. ಸೊ ಅವಳು ಕೂಡ ಎಂಜಾಯ್ ಮಾಡ್ತಾ ಇದ್ದಾಳೆ. ಸೊ ನಮ್ಮ ಚಾನಲ್ಗೆ ಹೊಸಬ್ರಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ.
ಹೇಳು.
ರತ್ನ ಕಲ್ಪಿತ
ಕಲ್ಪಿತ ಮಾಸನಂ ಹಿಮಜಲೈ ಸ್ನಾನಂಚ ದಿವ್ಯಾಂಬರಂ
ಹೇಮಜಲೈ ಸ್ನಾನಂ ಚ ನಾನಾ ಗುಣಾದರ್ಶ ಭೂಷಿತಂ ರಕಮದ
ನಾನಾರತ್ನವಿಭೂಷಿತಂ ಮೃಗಮದ ಮೋದಾಂಕಿತಂ ಚಂದನಂ.
ಚಂದನಂ.
ಆದಷ್ಟು ಫ್ರೀ ಇದ್ದಾಗ ಒಂದೊಂದು ಶ್ಲೋಕನ ಅನಗಂಗೆ ಹೇಳ್ಕೊಡೋದಕ್ಕೆ ಪ್ರಯತ್ನ ಮಾಡ್ತೀನಿ. ಇಲ್ಲಿ ಶಿವಮಾನಸ ಪೂಜಾ ದ್ಯಾ ಶ್ಲೋಕವನ್ನು ಹೇಳ್ಕೊಡ್ತಾ ಇದ್ದೀನಿ. ನಾನು ಕೂಡ ಇತ್ತೀಚೆಗೆ ಕಲ್ತ್ಕೊಂಡಿರೋದ್ರಿಂದ ನನಗೂ ಕೂಡ ಬಾಯ್ಹಾರ್ಟ್ ಆಗುತ್ತೆ ಅಂತೇಳಿ ನಾನು ಹೇಳ್ತಾ ಇರ್ತೀನಿ. ಅನಗ ಅದನ್ನು ಕೇಳ್ಕೊಂಡು ಕೇಳ್ಕೊಂಡೇ ಸ್ವಲ್ಪ ಕಲ್ತ್ಕೊಂಡಿದ್ದಾಳೆ. ನಮಗೆ ಮ್ಯಾಮ್ ಹೇಳ್ತಾಯಿದ್ರು, ನೀವು ಮಕ್ಕಳನ್ನು ಕೂರಿಸ್ಕೊಂಡು ಅವ್ರಿಗೆ ಫೋರ್ಸ್ ಮಾಡಿ ಹೇಳ್ಕೊಡ್ಬೇಕು ಅಂತ ಏನಿಲ್ಲ, ನೀವು ಅವ್ರ ಮುಂದೆ ಹೇಳಿ, ಆವಾಗ ಅವ್ರು ನಿಮ್ಮನ್ನು ಅಬ್ಸರ್ವ್ ಮಾಡಿನೇ ಅವ್ರು ಕಲ್ತ್ಕೊಳ್ತಾರೆ. ಮಕ್ಕಳ ಮುಂದೆ ನಮ್ಮ ಬಿಹೇವಿಯರ್ ತುಂಬಾ ಮುಖ್ಯ. ನಾವು ಒಳ್ಳೆ ಥರದಲ್ಲಿ ಬಿಹೇವ್ ಮಾಡಿದ್ರೆ ಅದನ್ನೇ ಮಕ್ಕಳು ಕಲಿತಾರೆ ಅಂತ ಹೇಳ್ತಾಯಿದ್ರು. ನಾನು ತುಂಬ ನಿಜ ಅಂತ ಅನ್ನಿಸ್ತು. ಯಾಕಂದರೆ ನಾನು ದಿನ ಸಂಜೆ ಹೇಳೋದನ್ನು ಕೇಳಿ ಕೇಳಿನೇ ಅವಳು ಸ್ವಲ್ಪ ಅವಳಿಗೆ ಗಟ್ಟಿಯಾಗಿದೆ ಅಂದರೆ ಹೇಳ್ತಾಳೆ. ಸೊ ಚಿಕ್ಕ ಮಕ್ಕಳಿದ್ದಾಗ ನಮ್ಮ ಒಂದು ನಾವು ಹೇಗೆ ನಡ್ಕೊಳ್ತೀವಿ, ಹೇಗೆ ಮಾತಾಡ್ತೀವಿ ಅನ್ನೋದು ತುಂಬಾ ಮುಖ್ಯ ಆಗುತ್ತೆ. ಅದನ್ನೇ ಮಕ್ಕಳು ರಿಪೀಟ್ ಮಾಡ್ತಾರೆ. ಮಕ್ಕಳು ಒಳ್ಳೆ ರೀತಿಯಲ್ಲಿರಬೇಕು ಅಂದರೆ ಮೊದಲು ನಾವು ಒಳ್ಳೆ ರೀತಿಯಲ್ಲಿರಬೇಕು. ಸೊ ಹಾಗೆ ಅಲ್ಲಿ ಮನೆ ಹತ್ರದಲ್ಲಿ ಮಂಗಗಳು ಬಂದಿತ್ತು, ಅದನ್ನು ಓಡ್ಸೋದಕ್ಕೆ ಹೋಗ್ತಾ ಇದ್ದೀವಿ.
ಓಡ್ದ ನಂಗಲ್ ನೋಡ್ಕೊಂಡು ಹೆದರ್ಕೊಂಡು ಓಡ್ದ. ಗೋರ್ಸೋದೇ ಬೇಕಲ್ಲ. ಏ ಹಾ
ಅನಗಂಗೆ ವಿಶೇಷ ಅಂತ ಅನ್ನಿಸ್ತಾ ಇತ್ತು. ಯಾಕಂದರೆ ಈ ಒಂದು ಕರಿ ಮಂಗ ಅಲ್ವಾ, ಈ ಮೂತಿ ಕರಿ ಇರುತ್ತೆ. ಬಟ್ ನಾವು ಬೆಂಗಳೂರಲ್ಲಿ ಡೈಲಿ ನೋಡೋದು ಬಿಳಿ ಮುಖ ಇರುವಂಥ ಮಂಕಿ. ಸೊ ಇದೊಂಥರ ಡಿಫ್ರೆಂಟ್ ಆಗಿದೆ ಮತ್ತು ದಪ್ಪ ದಪ್ಪಗೆ ದೊಡ್ಡದಾಗಿತ್ತಲ್ಲ. ಸೊ ಅನಗ ತುಂಬಾ ಕ್ಯೂರಿಯಸ್ ಆಗಿ ನೋಡ್ತಾ ಇದ್ಲು. ಸೊ ಇದು ಕಾಮನ್ ಆಗಿ ನಮ್ಮ ಮನೆ ಅಂದರೆ ಹಳ್ಳಿಗಳಲ್ಲಿ ಬರೋದು ಕಾಡು ಮಂಗೆ ಅಂತ ಹೇಳ್ತೀವಿ ನಮ್ಮ ಭಾಷೆಯಲ್ಲಿ, ಎಲ್ರಿಗೂ ಗೊತ್ತಿರುತ್ತೆ ನಮ್ಮ ಕಡೆಯವ್ರಿಗೆ. ಸೊ ಅದನ್ನು ಓಡಿಸೋದಕ್ಕೆ ಬಂದಿದ್ದೀವಿ. ನಮಗೆ ಅದು ಬೈಯೋ ಥರ ಮಾಡ್ತಾ ಇತ್ತು ಆ್ಯಕ್ಚುಲಿ.
ಹಾ
ನಾವು ಚಿಕ್ಕವರಿದ್ದಾಗ ಈ ಆಟನ ತುಂಬಾ ಆಡ್ತಾ ಇದ್ವಿ. ಈ ಥರ ಒಂದು ಅಡಿಕೆ ಹಾಳೆ ಹಾಕ್ಕೊಂಡು ಜಾರ್ಕೊಂಡು ಹೋಗೋದು ಮಣ್ಣಲ್ಲಿ, ತುಂಬ ಚೆನ್ನಾಗಿ ಆಗ್ತಾಯಿತ್ತು. ಸೊ ಚಿಕ್ಕವರಿದ್ದಾಗ ತುಂಬ ಅಂದರೆ ವೆಯ್ಟ್ ಕಡಿಮೆ ಇದ್ದಾಗ ಚೆನ್ನಾಗಿ ಜಾರುತ್ತೆ ಅದು. ಇನ್ನೂ ಸ್ವಲ್ಪ ಇಳುಕಲಿರ್ಬೇಕಿತ್ತು. ಬಟ್ ನನಗಂಗೆ ಹೇಳ್ಕೊಡ್ತಾ ಇದ್ದೆ, ಈ ಥರ ಆಡಬೇಕು, ನಾವು ಆಟ ಆಡ್ತಾ ಇದ್ವಿ ಅಂತ. ತುಂಬ ತುಂಬ ಖುಷಿ ಆಗ್ತಾಯಿತ್ತು. ಆ ಆ ಹಾಳೆ ಇತ್ತಲ್ಲ ಅದೆಲ್ಲ ಹರಿದೋಗ್ತಾ ಇತ್ತು, ಅಷ್ಟು ಮಣ್ಣಲ್ಲಿ ಆಟ ಆಡ್ತಾ ಇದ್ವಿ. ಅನಾಗ ವಾಪಸ್ ಮೇಲೆ ಹೋಗುತ್ತೆ ಅಂತ ಟ್ರೈ ಮಾಡ್ತಾ ಇದ್ದಾಳೆ. ಸೊ ಸ್ವಲ್ಪ ಹೊತ್ತು ಈ ಥರ ಆಟ ಆಡಿಸ್ದೆ. ನನಗೂ ಕೂಡ ನಾನು ಚಿಕ್ಕವರಿದ್ದಾಗ ಆಡಿದ್ದೆಲ್ಲ ನೆನಪಾಯಿತು.
ನಾನು ಇವತ್ತು ಆಡ್ತಾ ಬಾ, ಬರ
ನಡಿ ಮೇಲೆಪ್ಪ ನೋಡು, ಅವ್ನು ಮನುಷ್ಯ ಆದ ನೋಡಂಗಿಲ್ಲ.
ಬಾ ಬರ ಬಾ.
ನೋಡು ನೋಡು, ಆ ಮಣ್ಣಲ್ಲಿ ಹೆಂಗ್ ಓಡ್ತಾ ನೋಡು, ಕೆಂಪ ನೋಡು.
Happy birthday to you, happy birthday to you.
ಅವ ಎಂತ ಇಲ್ಲ ಆಡು ಹುಚ್ಚಿಲ್ಲೇನ
ಬತ್ತಾ ಬತ್ತಾ ಮಾತ್ರ ಗುರ್ತಾಗೆ ಹಂಗೆ ನೋಡ. ಅನಗನ್ ಪ್ಯಾಂಟ್ ಹಂಗೆಲ್ಲ ಏನ್ ಚಂದ ಪೇಂಟಿಂಗ್ ಆತೋಳಿ.
ಮಣ್ಣು ಅದೇ
ಬಾರೋ ಬಾರೋ ಹಂಗೆ.
ನೋಡು,
ಹಾ ಹೋಗ್ ಬಾ ಬಾ ಬಾ. ಗೂಡಲ್ಲಿದ್ದದಕ್ಕೆ ಬಚ್ಚ ಬೇಕೊಂಡಿದ್ದ ಅವ
ಗೂಡಲ್ಲಿ ತುಂಬಲ್ ಕೊಟ್ನಿಲ್ಲ ಒಂದ್ ದಿವ್ಸಕ್ಕೂ ಹೋಗ್ದ.
ಕೊಟ್.
ಸಂಜೆ ಆಯಿತು, ಅಮ್ಮ ದೀಪ ಹಚ್ಚಿದ್ರು. ಸೊ ದೇವ್ರಿಗೆ ಕೈ ಮುಗಿದು ನಂತರ ಒಂದಷ್ಟು ಶ್ಲೋಕ ಹೇಳೋದೆಲ್ಲ ಹೇಳಬೇಕು ಅಂತ ಅಂದ್ಕೊಳ್ತಾ ಇದ್ದೆ. ಹಾಗೆ ಅನಗ ಅಲ್ಲಿ ಅರ್ಶಿನ ಕುಂಕುಮ ಕಾಣ್ತು, ಅದನ್ನು ತೆಕ್ಕೊಂಬಂದು ಇಟ್ಕೊಂಡಿದ್ದಾಳೆ. ಅವಳಿಗೆ ಅರ್ಶಿನ ಕುಂಕುಮ ಹಚ್ಚೋದು ಅಥವಾ ಅವಳು ಹಚ್ಕೊಳ್ಳೋದು ಅಂದ್ರೆಲ್ಲ ತುಂಬಾ ಇಷ್ಟ, ಹಚ್ತಾ ಇರ್ತಾಳೆ ಅವಳು. ಸರಿ ಅಂತ ನಾನು ಕೂಡ ಹಚ್ಚು ಅಂತ ಹೇಳಿದೆ. ಹಾಗೆ ಸಂಜೆ ಅಡುಗೆ ಎಲ್ಲ ಅಮ್ಮ ರೆಡಿ ಮಾಡ್ತಾಯಿದ್ರು. ನಾನು ಮಾವಿನಕಾಯಿ ತೊಗೊಂಬಂದಿದ್ದೆ ಅಂತ ಹೇಳಿದ್ದೆ ನೋಡಿ ಲಾಸ್ಟ್ ವ್ಲಾಗಲ್ಲಿ. ಸೊ ಮಾವಿನಕಾಯಿ ಗೊಜ್ಜು ಮಾಡಬೇಕು ಅಂತ ರೆಡಿ ಮಾಡ್ಕೊಳ್ತಾ ಇದ್ದಾರೆ. ಈ ಬೇಸಿಗೆಯಲ್ಲಿ ಮಾವಿನಕಾಯಿ ಗೊಜ್ಜು, ತಂಬಳಿ ಅದೇ ಮೇನು ನಮ್ಮ ಊರಲ್ಲಿ. ಆನಂತರ ಇನ್ನೊಂದು ಸ್ವಲ್ಪ ದಿನಕ್ಕೆ ಹಲಸಿನಕಾಯಿ ಹುಳಿ, ಅದರಲ್ಲೇ ಇರ್ತೀವಿ ನಾವು ಸಮ್ಮರ್ ಮಾತ್ರ. ಹಾಗೆ ಅಮ್ಮ ಆಲ್ರೆಡಿ ಹೇಳಿರೋ ಹಾಗೆ ಮಾವಿನಕಾಯಿ ಗೊಜ್ಜು ಮಾಡೋದಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದಾರೆ. ತುಂಬ ಟೇಸ್ಟು. ಅದರಲ್ಲೂ ಊರ ಕಡೆ ಒಂದು ಒಂದೊಂದು ಮಾವಿನಕಾಯಿ ಒಂದೊಂದು ಥರ ಒಂಥರ ಡಿಫ್ರೆಂಟಾಗಿರುತ್ತೆ ಅದ್ರ ಫ್ಲೇವರು. ಸೊ ನಾನು ತಗೊಂಡೋಗಿದ್ದು ಸ್ವಲ್ಪ ಅಪ್ಪೆ ಮಿಡಿ ಟೈಪಿಂದ ಆಗಿತ್ತು. ಅದನ್ನು ಹಾಕಿ ಅಮ್ಮ ಗೊಜ್ಜು ಮಾಡ್ತಾ ಇದ್ದಾರೆ.
ಆ್ಯಪಲ್ ಅಲ್ಲ ಅದು, ಮ್ಯಾಂಗೋ, ರಾ ಮ್ಯಾಂಗೋ.
ಹಾಗೆ ನೋಡ್ತಾ ನೋಡ್ತಾ ಕತ್ಲೆ ಆಗೋಯಿತು. ಅಡುಗೆ ಎಲ್ಲ ರೆಡಿ ಇತ್ತು. ಹಾಗೆ ಇನ್ನೊಂದು ಸ್ವಲ್ಪ ಹೊತ್ತು ಬಿಟ್ಟು ಊಟ ಮಾಡೋಣ ಅಂತ ಅಂದ್ಕೊಂಡ್ವಿ. ಯಾಕಂದರೆ ಬೇಗನೆ ಅಮ್ಮ ಅಡುಗೆ ಮಾಡಿಸ್ಕೊಂಡ್ಬಿಟ್ಟಿದ್ರು. ಸೊ ಅಚ್ಯುತವರೆಲ್ಲ ಬಂದರೆ ಜೊತೆಗೆ ಊಟ ಮಾಡೋಣ ಅಂತ ಅಂದ್ಕೊಂಡಿದ್ವಿ. ಬಟ್ ಅವರು ತಾಳಮದ್ದಲೆ ಮುಗಿಸ್ಕೊಂಡೇ ಬಂದರು ದೇವಸ್ಥಾನದಿಂದ. ಹಾಗೆ ನೈಟು ಅಂದರೆ ಬೆಳಗ್ಗೆ ನಾನು ಮತ್ತೆ ವ್ಲಾಗ್ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಒಂದಿನ ಟ್ರಾವೆಲ್ ಮಾಡಿದ್ಮೇಲೆ ಮತ್ತು ಬೆಳಗ್ಗೆ ಬೇಗ ಎದ್ದೇಳೋಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ಸೊ ಹಾಗಾಗಿ ಸ್ವಲ್ಪ ತಡ ಇತ್ತು ಎದ್ದೇಳೋದಕ್ಕೆ. ಎದ್ದು ಫ್ರೆಶ್ ಅಪ್ ಆಗಿ ದೇವರಿಗೆಲ್ಲ ನಮಸ್ಕಾರ ಮಾಡಿ ಒಂದು ಸ್ವಲ್ಪ ಹೇರ್ ಸ್ಟೈಲೆಲ್ಲ ಮಾಡಿಕೊಂಡು ನಂತರ ಮತ್ತೆ ವ್ಲಾಗ್ ಕಂಟಿನ್ಯೂ ಮಾಡಬೇಕು ಅಂತ ಅಂದ್ಕೊಂಡೆ. ಸೊ ಊರಿಗೆ ಹೋದಾಗ ಬೆಳಗ್ಗೆ ಸಮಯ ಎಲ್ಲ ಸಖತ್ತಾಗಿರುತ್ತೆ ಒಂಥರ. ಹಕ್ಕಿಗಳು ಚಿಲಿಪಿಲಿ, ಈಗ ವೀಡಿಯೋ ನೋಡಿದಾಗ ಎಷ್ಟೊಂದು ಎಲ್ಲೋ ಇಲ್ಲೇ ಎಲ್ಲೋ ಸೌಂಡ್ ಆಗ್ತಾ ಇರೋ ಥರ ಅನಿಸುತ್ತೆ, ಅಷ್ಟೊಂದು ಹಕ್ಕಿಗಳು ಚಿಲಿಪಿಲಿ ಅಂತ ಇರುತ್ತೆ. ನಮಗಿಲ್ಲಿ ಒಂದು ಹಕ್ಕಿನೂ ಕೂಗೋದು ಕೇಳಿಸೋದೇ ಇಲ್ಲ, ಬಟ್ ಅಲ್ಲಿ ಹಾಗಲ್ಲ, ತುಂಬಾ ಹಕ್ಕಿಗಳು ಚಿಲಿಪಿಲಿ ಇರುತ್ತೆ. ಹಾಗೆ ನಾನು ಒಂದು ರೌಂಡು ವಾಕ್ ಮಾಡ್ತೀನಿ. ಎಷ್ಟು ಪ್ರಶಾಂತವಾಗಿರುತ್ತೆ ಅಂದರೆ ನಿಜವಾಗ್ಲೂ ನಾನು ಮಿಸ್ ಮಾಡ್ಕೊಳ್ತೀನಿ. ಬಟ್ ತುಂಬ ದಿನ ಹಳ್ಳಿಯಲ್ಲೂ ಇರೋಕ್ಕಾಗಲ್ಲ, ಅಲ್ಲಿ ಅಲ್ಲಿಯದೇ ಸಮಸ್ಯೆ ಇರುತ್ತೆ, ಸಾಕಷ್ಟು ಸಮಸ್ಯೆ ಇರುತ್ತೆ. ಸೊ ನಾನು ಸ್ವಲ್ಪ ಸ್ವಲ್ಪ ಅಂದರೆ ಎಲ್ಲೋ ಅಪರೂಪಕ್ಕೆ ಹೋದಾಗ ಚೆನ್ನಾಗಿ ಅನಿಸುತ್ತೆ. ಬಟ್ ಅಲ್ಲಿಯವ್ರು ಕೇಳಿದಾಗ ಅಯ್ಯಪ್ಪ ಇಲ್ಲಿ ಸಮಸ್ಯೆ ಇಲ್ಲಿದ್ದವ್ರಿಗೆ ಗೊತ್ತು ಅಂತ ಹೇಳ್ತಾ ಇರ್ತಾರೆ. ಸೊ ಹಾಗೇನೆ ಒಂದೊಂದು ಕಡೆ ಒಂದೊಂದು ಥರ. ಸೊ ಇದು ಅಡಿಕೆ ತೊಗರು ಅಂತ ಹೇಳ್ತೀವಿ, ತುಂಬಿಸಿಟ್ಟಿದ್ದಾರೆ. ನನಗೆ ಈ ಒಂದು ಇದನ್ನು ನೋಡಿದಾಗ ಈ ಸಿಮೆಂಟ್ ಇದು ಕಾಣಿಸ್ತಾ ಇದೆಯಲ್ವ, ಅದರಲ್ಲಿ ನೀರು ತುಂಬಿಸ್ಕೊಂಡು ನಾನು ತಮ್ಮ ಆಟ ಆಡ್ತಾ ಇದ್ವಿ ಚಿಕ್ಕವರಿದ್ದಾಗ. ಇದೇ ದೊಡ್ಡ ಥರ ದೊಡ್ಡ ದೊಡ್ಡದಿದೆ ಅಂತ ಅನಿಸ್ತಾ ಇತ್ತು ಆವಾಗ. ಬಟ್ ಇದು ಎಷ್ಟು ಚಿಕ್ಕದಿದೆ ಅಂತ ಇವಾಗ ಅನಿಸುತ್ತೆ. ಇದರಲ್ಲಿ ತೊಗರು ತುಂಬಿಟ್ಟಿದ್ದಾರೆ.
ಗುಡ್ ಮಾರ್ನಿಂಗ್ ಸ್ನೇಹಿತರೆ, ಅಮ್ಮನ ಮನೆಯಲ್ಲಿ ಎರಡನೇ ದಿನ. ನಿನ್ನೆ ಸಂಜೆ ಬಂದು ತಲುಪಿದ್ವಿ. ಹಾಗೆ ಇನ್ನು ತಿಂಡಿ ತಿಂದು ಮತ್ತೆ ರೆಡಿಯಾಗಿ ದೇವಸ್ಥಾನಕ್ಕೆ ಹೋಗಬೇಕು, ಗಂಟೆ ಗಣಪತಿ ದೇವಸ್ಥಾನ. ಅದಕ್ಕೋಸ್ಕರನೇ ನಾವು ಊರಿಗೆ ಬಂದಿದ್ದು. ಅಲ್ಲಿ ಪ್ರತಿಷ್ಠಾಪನೆ ಕಾರ್ಯಕ್ರಮ ಇದೆ ಅಂತ ನಿನ್ನೆ ವಿಡಿಯೋದಲ್ಲೂ ಹೇಳಿದ್ದೆ. ಸೊ ಹಾಗಾಗಿ ಇನ್ನು ತಿಂಡಿ ತಿಂದು ರೆಡಿಯಾಗಿ ಹೋಗಬೇಕು. ಆ್ಯಂಡ್ ತುಂಬ ಚಳಿ ಇದೆ ಊರಲ್ಲಿ, ಬೆಂಗಳೂರಿಗಿಂತನೂ ಜಾಸ್ತಿನೇ ಚಳಿ ಇದೆ ಇಲ್ಲಿ. ನಾವು ಏನು ಚಳಿ ಇರಲ್ಲ ಅಂತ ಅಂದ್ಕೊಂಡಿದ್ವಿ, ಬಟ್ ಸಖತ್ ಚಳಿ ಇದೆ. ತುಂಬ ಚೆನ್ನಾಗಿದೆ ವಾತಾವರಣ. ಅಮ್ಮ ಇವಾಗ ಬಿಸಿ ಬಿಸಿ ದೋಸೆ ಮಾಡ್ತಾರೆ. ದೋಸೆ ಚಹಾ ಅಲ್ಲ, ದೋಸೆ ತಿಂದು ಚಹಾ ಕುಡಿದು ಆನಂತರ ರೆಡಿ ಆಗಬೇಕು. ಒಂದು ಪುಟಾಣಿ ಹಕ್ಕಿ ಬಂದಿದೆ ಅಲ್ಲಿ.
ಊರಿಗೆ ಹೋದಾಗ ನನಗೆ ತುಂಬಾ ಖುಷಿಯಾಗೋ ಅಥವಾ ಸಂತೋಷ ಕೊಡೋ ಸಮಯ ಅಂದರೆ ಬೆಳಗ್ಗೆ ತಿಂಡಿ ತಿನ್ನೋ ಸಮಯ. ಬಿಸಿ ಬಿಸಿ ದೋಸೆ, ಅಮ್ಮ ಮಾಡಿದ್ರು ಚಟ್ನಿ, ತುಪ್ಪ, ಬೆಲ್ಲ ಹಾಕ್ಕೊಂಡು ಸಪ್ಪೆ ಟೀ ಕುಡಿದ್ಬಿಟ್ರೆ ಆಹಾ ಅಂತ ಅನಿಸುತ್ತೆ.
ಇದೇ ದೋಸೆ ಇಲ್ಲ ಇದು ನಾಲ್ಕೈದು ಕಾಯಿ ಇದ್ದದ್ದು ಅದೇ ಕಾಯಿ ಇದು. ಕಾಯಿ ಇದು ಕೊಡುವುದು ಬರೀ.
ಎಲ್ಲಿ?
ಇದೇ ಈ ಆ ಮರಕ್ಕೊಂದು ನಾಲ್ಕೈದು ಕಾಯಿ ಇದ್ದಲ್ಲ ಅದೇ ಇಲ್ಲಿ.
ಅಜ್ಜ ಅಜ್ಜಿ ಮೊಮ್ಮಗಳಿಗೋಸ್ಕರ ಎಳ್ನೀರು ಹುಡುಕ್ತಾ ಇದ್ದಾರೆ. ಇಲ್ಲಿ ಎಳ್ನೀರೆಲ್ಲ ಕೇಳೋದಷ್ಟು ಸುಲಭ ಇಲ್ಲ. ಸೊ ಹಾಗಾಗಿ ಅನಗ ಬೇಕು ಅಂತ ಹೇಳ್ತಾ ಇದ್ಲು. ಯಾಕಂದರೆ ಮನೆಗೆ ಹೋದಾಗ ಅಲ್ಲಿ ಎಳ್ನೀರು ಕೀಳ್ಸ್ಕೊಂಡು ಕುಡಿದು ರೂಢಿಯಾಗಿದೆ. ಹಾಗಾಗಿ ಇಲ್ಲೂ ಕೂಡ ಅಜ್ಜಂಗೆ ಎಳ್ನೀರು ಬೇಕು ಅಂತ ಹೇಳ್ತಾ ಇದ್ಲು. ಆನಂತರ ಎಲ್ಲೋ ಒಂದು ಕಡೆ ಹುಡುಕಿ ತೆಕ್ಕೊಂಬಂದು ಕೊಟ್ಟರು. ಬಟ್ ಇಲ್ಲಿ ಸುಲಭ ಇಲ್ಲ ಕೀಳೋದು, ತುಂಬ ಎತ್ತರದ ಮರ. ಸೊ ಹಾಗಾಗಿ ನಂತರ ಇವಾಗ ನಾನು ದೇವಸ್ಥಾನಕ್ಕೆ ಹೋಗೋದಕ್ಕೆ ರೆಡಿ ಆಗೋದಕ್ಕೆ ಬಂದಿದ್ದೀನಿ. ಸ್ನಾನ ಎಲ್ಲ ಮುಗಿಸ್ಕೊಂಡು ಸ್ವಲ್ಪ ಹೇರ್ ಸ್ಟ್ರೈಟ್ ಮಾಡ್ಕೊಳ್ಳೋಣ ಅಂಥೇಳಿ ಹೇರ್ಗೆ ನಾನು ಸ್ವಲ್ಪ ಅಲೋವೆರಾ ಜೆಲ್ ಮತ್ತು ಒಂಚೂರು ತೆಂಗಿನ ಎಣ್ಣೆ ಮಿಕ್ಸ್ ಮಾಡಿ ಹಚ್ಕೊಂಡಿದ್ದೆ ಇದನ್ನು ಸ್ಟ್ರೈಟ್ ಮಾಡೋಕ್ಕಿಂತ ಮುಂಚೆ. ಸೊ ಇಷ್ಟೇ ಹೇಳ್ತಾ ಇವತ್ತಿನ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ನಮ್ಮ ಚಾನಲ್ಗೆ ಹೊಸಬರಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ಕಾರ, ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಎಲ್ರಿಗೂ ಒಳ್ಳೆಯದಾಗಲಿ. ಬಾಯ್ ಬಾಯ್.